ಡೆಮೊಲಿಷನ್ ದುಡ್ಡು ಬೇಕಲ್ರಿ, ಡೆಮೊಲಿಷನ್ ದುಡ್ಡು ಬೇಕಲ್ಲ.
ಹಾಂ ಸರ್, ದುಡ್ಡು ಬೇಕಲ್ಲ ಸರ್.
ಯಾವ್ಯಾವ ಪಿ ಎಚ್ ಸಿಗಳದು ಅದ ಈ ಥರ
ಈಗ ಅದು ಕುಟುಂಬ ಕಲ್ಯಾಣದ್ದು ವರ್ಲ್ಡ್ ಪಾಪ್ಯುಲೇಷನ್ ಡೇ ಮಾಡೋದ್ರಿಂದ ಅದು ಫ್ಯಾಮಿಲಿ ಪ್ಲಾನಿಂಗ್ ಅಂತ ಹೇಳಿ ಒನ್ ಅವರ್ ಹತ್ತು ವರ್ಷ ಸಿಕ್ಕಿದ್ರೆ ನಡ್ತಾರೆ, ಮೂರು ವರ್ಷ ನಾಲ್ಕು ವರ್ಷ ಆದ್ಮೇಲೆ ತೆಗಿತಾರೆ.
ಸ್ವಲ್ಪ ಜನಗಳಿಗೆಲ್ಲ.
ಹಾಂ, ಹೌದು ಸರ್.
ಫಾರ್ಮಸಿಸ್ಟ್ ತೆಗಿರಿ, ವಿಟಮಿನ್ ಟ್ಯಾಬ್ಲೆಟ್ ತೆಗಿರಿ.
ಇಲ್ಲ, ಆ ಕಡೆ ಸ್ಟೋರ್ ಸ್ಟೋರ್
ಡಾಕ್ಟ್ರೇ
ಎಂ ಬಿ ಬಿ ಎಸ್ ಡಾಕ್ಟ್ರಿಗೆ ಯಾರನ್ನ ಬಂದ್ರೆ ಕೊಟ್ಟರೆ ಅನುಕೂಲ ಆಗ್ತದೆ. ಎಲ್ಲ ಸ್ಟಾಫ್
ಇಲ್ಲ ಇಲ್ಲ, ನೀವು ಹೇಳಿ ಡಾಕ್ಟ್ರೇ. ನಾವು ಎಲ್ಲ ಆಸ್ಪತ್ರೆಗಳಿಗೆ you have to allocate.
Injection ಮಾಡ್ತಾರೆ sir, H I V test.
Okay,
ಆಮೇಲೆ ಇದು E R L vital ಇದು ಫೈವ್ ಸೆಕೆಂಡ್
ಸೆಕೆಂಡಲ್ಲೇ ಗೊತ್ತಾಗುತ್ತೆ.
five second ಗೊತ್ತಾಗ್ತದೆ.
ಹೌದು.
ಜಸ್ಟ್ ಡ್ರಾಪ್ ಬ್ಲಡ್ ಹಾಕಿದ್ರೆ ಸಾಕು.
ಬ್ಲಡ್
ಬ್ಲಡ್ ಹಾಕಿದ್ರೆ ಆಯ್ತು ಸರ್, ಇಮಿಡಿಯೇಟಾಗಿ ಗೊತ್ತಾಗ್ತದೆ.
ವೆರಿ ಗುಡ್.
ಒಂದು ಒಂದು ಡ್ರಾಪ್ ಟೂ ಡ್ರಾಪ್ ಬ್ಲಡ್ ಹಾಕಿ
ಮತ್ತೆ ಅವರೇಜ್ ಒನ್ ಡೇಗೆ ಪೇಷಂಟ್
ಅವರೇಜ್ ಡೈಲಿ ಒಂದು eighty to hundred O P D sir.
Monday ಸಂತೆ ಇರುತ್ತೆ.
ಸೋಮವಾರ, ಗುರುವಾರ, ಶುಕ್ರವಾರ ಸ್ವಲ್ಪ ಜಾಸ್ತಿ ಇರ್ತದೆ. ಸೋಮವಾರ ಸಂತೆ ಸ್ವಲ್ಪ ಪೇಷಂಟ್ಸ್ ಇರ್ತಾರೆ ಸರ್.
ಇದೇನು ಸೋಲಾರ್ದ ಯಾವುದೋ ಎನ್ ಜಿ ಒದವರು ಮಾಡಿದ್ರು.
ಸೆಲ್ಕೋ ಫೌಂಡೇಶನ್.
ಸೆಲ್ಕೋದವರು ವಿಲೇಜಾಗ
ಆಮೇಲೆ ಇದೆಲ್ಲ ನಿಮ್ಮ ಬಾಲ್ಯ ವಿವಾಹದ ಬೋರ್ಡ್ಗಳು
ಡಿಪಾರ್ಟ್ಮೆಂಟ್ ರಿಲೇಟೆಡ್ ಎಲ್ಲ
ನಿಮ್ಮ ಇದ್ರಲ್ಲಿ ಇರಬೇಕಲ್ಲ, ಆಸ್ಪತ್ರೆದಾಗ ಎಲ್ಲ ಆಸ್ಪತ್ರೆದಾಗ ಇರ್ಬೇಕಂತ ಇದೆಯಲ್ಲ. ಸಿ ಸಿ ಕ್ಯಾಮ್ರಾ ವರ್ಕ್ ಮಾಡ್ತಾ ಇದೆಯಾ?
ವರ್ಕಿಂಗ್ ಇದೆ.
ಫಾರ್ಮಸಿಸ್ಟ್ ಯಾವುದು? ಗುರುಮಿಟ್ಕಲ್ಲ? ಯಾವಾಗ್ಲಿಂದ ಕೆಲಸ ಮಾಡ್ತೀಯಪ್ಪ?
ಸಿಕ್ಸ್ ಮಂತ್ ಆಯ್ತು ಮಂತ್
ತಗಂತಿರಲ್ಲ, ಏನ್ ಇರ್ತದೆ ಕ್ವಾಲಿಫಿಕೇಶನ್?
ಡಿ ಫಾರ್ಮಸಿ ಓದಿರ್ತಾರೆ, ಡಿ ಫಾರ್ಮಸಿ ಓದಿರ್ತಾರೆ, D pharmacy
D Pharm D Pharm six month
store ಮೇಲೆ
ಏನಂತಂದ್ರೆ ಅವೇರ್ನೆಸ್ ಆಗ್ಬೇಕು.
ಬನ.
ಇದೇನ್ ಮುಜುಗರ ಪಡ್ತಕ್ಕಂಥದ್ದಲ್ಲ.
F W corner
ಸರ್ಕಾರಿ ಆಸ್ಪತ್ರೆದಾಗ ಇವೆಲ್ಲ ಏನಂತಂದ್ರೆ ಹೊರಗಡೆ ಇಡ್ಬೇಕು, ಇದೇನ್ ಮುಜುಗರ ಪಡ್ತಕ್ಕಂಥದ್ದಲ್ಲ.
F W corner ಬನ್ನಕ್ಕೆ ರೊಕ್ಕ
ನಮ್ ಜನಕ್ಕೆ ಅವೇರ್ನೆಸ್ ಆಗ್ಬೇಕಲ್ಲ. ಈ ತರದ ಏನಂತಂದ್ರೆ ಮಕ್ಕಳ ನಿಯಂತ್ರಣದ್ದು ಮಾತ್ರೆಗಳಾಗ್ಲಿ, ನಿಮ್ಮ ಏನಂತಂದ್ರೆ ನಿರೋಧಗಳಾಗ್ಲಿ, ಇವೆಲ್ಲಾನು ನೀವು ಹೊರಗೆ ಏನಂತಂದ್ರೆ ಇಡ್ಬೇಕು.
ಕಾಪರ್ ಟಿ ಆಗಲಿ, ಅಂತರ ಇಂಜೆಕ್ಷನ್ ಅಂತರ ಇಂಜೆಕ್ಷನ್ ಇರೋ ಸ್ವಲ್ಪ
ಇದನ್ನ ಒಳಗ್ ತಂದಿಟ್ಟು ಕೇಳ್ತಾರೆ ಯಾರಾದ್ರೂ ಬಂದು ಕೇಳಕ್ಕಾಗಲ್ಲ. ಮೆಡಿಕಲ್ದಾಗೆ ಜನ ಹೋಗಿ ಏನಂತಂದ್ರೆ ಮುಜುಗರ ಪಡ್ತಕ್ಕಂಥ ಸಂದರ್ಭ ಅಲ್ಲ ಅಂತ ತಿಳ್ಕೊಂಡು.
ಎಜುಕೇಶನ್ ಮಾಡ್ತಾರೆ.
ಹಾ, ವೈದ್ಯಾಧಿಕಾರಿಗಳು ಕೂಡ ಒಳ್ಳೇದಿರ್ಬೇಕು ಅನ್ಸುತ್ತೆ. ಓಪನ್ ಮಾಡಿದ್ರು not working. ಏನಾಗಿದೆ? ಶೌಚಾಲಯ ಏನಾಗಿದೆ ರೀ ಶಿವಪ್ರಸಾದ್?
ಬ್ಲಾಕ್ ಆಗಿದೆ, ಬ್ಲಾಕ್ ಆಗಿದೆ.
ಹಾ, ಯಾರು ಮಾಡಿಸ್ಬೇಕು? ಯಾವಾಗ?
ಹಾಂ, ಬರ್ತೀವಿ ಸರ್. ಹಾಂ
ಇಲ್ಲಿ ನೀರೇ ಇಲ್ಲಲ್ಲೋ?
ಸರ್, ಇಲ್ಲಿ ಒಳಗೆ ಸರ್ ನಮಗೆ ಕನೆಕ್ಷನ್ ಕೊಟ್ಟು.
ಕನೆಕ್ಷನ್ ಕೊಟ್ಟರೆ ಇಲ್ಲಿ ನೀರಿಲ್ಲ ನೋಡ್ರಿ, ಇಲ್ಲಿ ನಳ ಇಲ್ಲ, ನೀರಿಲ್ಲ. ಏನಪ್ಪ ಮಾಡ್ತೀರಿ? ಹಾ, ಯಾವ ಊರು?
ಮಲ್ಕಾಪಲ್ಲಿ.
ಎಷ್ಟು ವರ್ಷ ಆಯ್ತು ಇಲ್ಲಿ?
ಹತ್ತು ವರ್ಷ ಆಯ್ತು.
ಹಾ,
ಹತ್ತು ವರ್ಷ ಸರ್.
ಹತ್ತು ವರ್ಷ ಆದ್ಮೇಲೆ ಹೋಗ್ಬೇಕಲ್ಲ, ನೀನ್ ಯಾಕೆ ಇದ್ದಿಲ್ಲ ಇಲ್ಲಿ?
ಇನ್ನು ಹದಿನೈದು ವರ್ಷ ತನಕ ಇದ್ದಾರೆ ಸರ್. ನೆಕ್ಸ್ಟ್ ಇಯರ್ ಹೋಗ್ತಾರೆ ಸರ್, ಹತ್ತು ವರ್ಷ ತನಕ.
ಮಾಡ್ತೀರಿ? ಗ್ರೂಪ್ ಬಿ ತೆಗೆದಿಟ್ರಿ
ಸರ್, ಖಾಲಿ ಆದ್ಮೇಲೆ ಅವ್ರಿಗೆ ತೊಗೊಂಡು.
ಆಯ್ತಮ್ಮ, ಇಲ್ಲಿ ನೋಡ್ಲಿ, ಡಿ ಎಚ್ ಅವರೇ ನೋಡ್ಲಿ.
ಎಲ್ಲಿ ಕಳಿಸಿರೋದು? ರೆಕಾರ್ಡ್ ಸೆಕ್ಷನ್ ಕೊಟ್ರೆ ಇಲ್ಲ, ಯಾರು ಕ್ಲರ್ಕ್ ಇಲ್ಲ
ಶಿವಪ್ರಸಾದ್, ನಿನ್ನೆ ಬರೆದು ಡೈರಿ ಎಲ್ಲಿದೆ?
ಎಲ್ಲಿ ಇಟ್ಟನು?
ಈಗ ಇವತ್ತು ಬಂದಿದ್ದೀನಿ, ಇವತ್ತು ಬರ್ದಿದ್ದಿದೆ, ನಿನ್ನೆ ಬರ್ದಿದ್ದು ಎಲ್ಲಿದೆ?
ಡೈಲಿ ಬರೀತಾ ಇದ್ರು.
ನಿನ್ನೆ ಬರ್ದದ್ದು ಏನಪ್ಪ ಅಂದ್ರೆ ಡಾಕ್ಟ್ರು ಎಫ್ ಡಿ ಸಿ ಮೇಲೆ ಹಾಕ್ತಾರೆ, ಎಫ್ ಡಿ ಸಿ ಡಾಕ್ಟರ್ ಮೇಲೆ ಹಾಕ್ತಾರೆ, ನೀವು ಏನಪ್ಪ ಅಂದ್ರೆ ಡೈಲಿ ಬರೀತಾರೆ ಅಂತ ಹೇಳ್ತೀರಿ.
ಎಲ್ಲಿ ಇಟ್ಟನು
What nonsense is this?
madam, ಬೆಳಗ್ಗೆ ಯಾರು ತೆಗ್ದಿದ್ರು ಅಲ್ಲಿ ಗೊತ್ತಿಲ್ಲ ನಾ ಹೊಸ ತಂದು ಕೊಡ್ಮೇಲೆ ಯಾರು ತೊಗೊಂಡು
ನಿನ್ನಿದು ಒಂದೇ ದಿನ ಇಲ್ಲ ಅಂತ ತಿಳ್ಕೊಂಡಂದ ಮೇಲೆ ಇನ್ನು ಯಾವ್ದಾದ್ರು ಪೇಷಂಟ್ ಏನಾದ್ರು ಬಂದು ಕೇಳಿ ಹಿಸ್ಟ್ರಿ ಎಲ್ಲಿಂದ ಸಿಗುತ್ತೆ?
ಸರಿ ಹೇಳ್ರಿ, ಬರೀತಾರೆ ಇಲ್ಲ?
ಬರೀತಾರೆ ಸರ್.
ಬರೀತಾರೆ ಅಂತ.
ನಾ ಈ ಕಡೆ ಬರ್ತೀನಿ ಸರ್, ಅಲ್ಲಿ ಆಫೀಸಿಗೆ ನಾನೇ ತೊಗೊಂಡು
ಲೇ ತಾವು.
ಅಮ್ಮ ತಾಯಿ ಎಫ್ ಡಿ ಸಿ, ಅಮ್ಮ ಎಫ್ ಡಿ ಸಿ ಡಾಕ್ಟರ್ದವರು ನೀವು ಇನ್ನ ಮೂರು ದಿನ ಹುಡುಕಿದ್ರೆ ನಿನ್ನೆ ಸಿಗಲ್ಲ.
ಏ ಬಾ ಈ ಕಡೆ ಬಾ, ಇಲ್ಲಿ ಬಾ.
ಒಂದು ಯಾವುದೋ ಒಂದು ಬಡ ಪೇಷಂಟ್ ಅಂತಂದ್ರೆ ಬಂದಾಗ ಒಂದು ಮಾನವೀಯತೆ ಅಂಬದೇ ನಿಮ್ಮ ಹತ್ರ ಇರಂಗಿಲ್ಲ. ಅಷ್ಟು ರೂಢಾಗಿ ಅವ್ರ ಜೊತೆ ನಡ್ಕಂತೀರಿ. ಪೇಷಂಟ್ ಬಂದ ಹೊರಗೆ ಸಾಯ್ತಿರ್ತದೆ, ನೀವು ಹಂಗೆ ಕುಂತಿರ್ತೀರಿ. ಏನು ಡಾಕ್ಟ್ರು ಟಿ ಎಚ್ ಅವರೇ ನೀವೆಲ್ಲ ಈ ಸಲ ಇವ್ರು ಬಂದು ವಿಸಿಟ್ ಮಾಡ್ಬೇಕು ಸರ್. ಒಂದು ಪೇಷಂಟು ಪ್ರತಿ ಪೇಷಂಟ್ ರಾತ್ರಿ ಹತ್ತುವರೆ ಹನ್ನೊಂದಕ್ಕೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತದೆ, ಏನೋ ಒಂದು ಪೇಷಂಟ್ ಬಂದಿರ್ತದೆ. ಬಂದಾಗ ಏನಪ್ಪ ಒಂದು ಕನಿಷ್ಠ ಸೌಜನ್ಯ ಅವ್ರಿಗೆ ಮಾನವೀಯತೆ ಇಲ್ಲ ಅಂತ ತಿಳ್ಕೊಂಡ್ರೆ ಪ್ರತಿ ಸಲ ನಾವು ಬಂದು ಇವ್ರ ಜೊತೆಗೆ ಸಂಘರ್ಷಕ್ಕೆ ಇಳಿಯಕ್ಕಾಗತ್ತಾ? ಎಷ್ಟು ಜನ ಇದ್ದೀರಿ ಈಗ ಇಲ್ಲಿ? ಮೂರು ಜನ. ಇನ್ನೊಬ್ರು ಯಾರು? ನೀವು.
ಇಲ್ಲ, ಈ ಶಿಫ್ಟ್ನಾಗ ಮೂರು ಜನ ಅದಾರ ಸರ್.
ಅದೇ ಈ ಶಿಫ್ಟೇ, ಒಂದು ಶಿಫ್ಟಿಗೆ ಎಷ್ಟು ಜನ ಇರ್ತಾರೆ ಸ್ಟಾಫ್ ನರ್ಸ್?
ಮೂರು ಜನ ಇರ್ತಾರೆ, ಮೂರು ಜನ ಇರ್ತಾರೆ.
ನಮ್ಮ ಡಾಕ್ಟರ್ಸ್ ಇಲ್ಲಾರ್ದಾಗ ಅಟ್ಲೀಸ್ಟ್ ಏನಪ್ಪ ಒಂದು ಮಾನವೀಯತೆಯನ್ನು ಬೇಕಲ್ಲ ಅವ್ರಿಗೆ. ಪೇಷಂಟ್ಗಳು ಬಂದ್ರೆ ಏನಪ್ಪ ಹೊರಗೆ ನಿಂತು ಲಬ್ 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 ಬೈಕಂತಿರ್ತಾರೆ, ಮಾತಾಡ್ಸಲ್ಲ. ಆಯ್ತು ಇಲ್ಲೇ ಕುಂತಿರ್ತಾರೆ, ಇಲ್ಲ ಮುಂದಕ್ಕೆ ಹೋಗ್ರಿ ಡಾಕ್ಟರ್ ಇಲ್ಲ, ಮತ್ತೆ ದವಾಖಾನೆ ಯಾಕೆ ಕರ್ಕೊಂಡು ಕೂತೀರಿ? This is all basic things ಡಾಕ್ಟ್ರೇ. ನೀವೇನಪ್ಪ ಅಂದ್ರೆ ಅವರಿಗೆ ಟ್ರೈನ್ ಅಪ್ ಮಾಡಬೇಕು, ಬಂದಿರತಕ್ಕಂಥ ಪೇಷಂಟ್ಗಳನ್ನ ಫಸ್ಟ್ ಏಡ್ ಮಾಡಬೇಕು. ನೋಡ್ರಿ ನಿಮ್ಮಿಂದ ಏನಾಗುತ್ತೆ ಅದು ಮಾಡಿ. ನಾವು ಸರ್ಕಾರದಾಗ ಹೋಗಿ ಜಗಳ ಆಡ್ಕೊಂಡು ಅಂತಂದ್ರೆ ಐವತ್ತು ಬೆಡ್ ನೂರು ಬೆಡ್ ಅಂತ ತಿಳ್ಕೊಂಡು ನಾವು ಜಗಳ ಆಡ್ಕೊಂಡು ನಾವು ತರ್ತೀವಿ, ನಿಮ್ಮ ಹತ್ರ ತಗೊಂಡು ನಾವೇನು ಮಾಡೋದಿಲ್ಲ. ಮಾನವೀಯತೆ ಎಲ್ಲಿವರೆಗೂ ನಿಮ್ಮಲ್ಲಿ ಬರಲ್ಲ ಆರೋಗ್ಯ ಇಲಾಖೆದವ್ರ ಬಳಿ, ವಿಶೇಷವಾಗಿ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಏನು ಸ್ಟಾಫ್ ನರ್ಸ್ಗಳ ಬಳಿ ಮಾನವೀಯತೆ ಇಟ್ಕೋಬೇಕು. ಯಾವ ಆಸ್ಪತ್ರೆಗೆ ಬರ್ಬೇಕಾಗಿತ್ತಂತಂದ್ರೆ ಏನಕ್ಕೆ ಬರ್ತಾನೆ ಆಸ್ಪತ್ರೆಗೆ? ಏನಾದ್ರೂ ಇದ್ರೆ ತಾನೇ ಆಸ್ಪತ್ರೆಗೆ ಬರೋದು. ನೆಕ್ಸ್ಟ್ ಟೈಮ್ ನಮ್ ಕಿವಿಯಾಗಿ ಬಿದ್ದರೆ will be very wrong action ನೋಡ್ರಿ, ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಬರೋರ್ನ ಏನಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಯಾರೋ ಒಂದು ಅಣ್ಣ ತಮ್ಮ ಅಕ್ಕ ತಮ್ಗೆ ಅಂತ ತಿಳ್ಕೊಂಡಾಗ ಮಾತ್ರ ಏನಪ್ಪ ಅಂದ್ರೆ ನೀವು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಗ್ಲುಕೋಸ್ ಏರ್ಸ್ ಅಂತ ನೀನ್ ಹೇಳಿದ್ರೆ ಗ್ಲುಕೋಸ್ ಏರ್ಸಲ್ಲ, ಯಾಕಣ್ಣ ಬಿಡು.
ಬಂದ್ಬಿಡು.
ನಾವು ಸಾಯಂಕಾಲ ಅದಕ್ಕೆ
ಗ್ಲುಕೋಸು ನೀನು ಏರ್ಸಂತ ಬಂದ್ರೆ ಗ್ಲುಕೋಸ್ ಏರ್ಸಲ್ಲ, ನಿನಗೇನಾಗ್ಯದ ಅಂತ ತಿಳ್ಕೊಂಡು ಅವ್ರು ತೀರ್ಮಾನ ಮಾಡ್ತಾರೆ.
ಆರಾಮಿದ್ದಿಲ್ಲ ರೀ ನಮ್ಗೆ. ಅವ್ರು ಇಲ್ಲಿಗೆ ಬಂದು ನನಗೆ ಆರಾಮಿದ್ದಿಲ್ಲ, ಒಂದು ತಿಂಗ್ಳಾಯ್ತು ರೀ ಈಗ ಬಂದು.
ಯಾವಾಗ ಬಂದಿದ್ದಿ? ಯಾವಾಗ? ಹಾಂ ಹಾಂ
ಇನ್ನೊಬ್ರು ಯಾರೋ ಹೆಣ್ಮಗ್ಳು ಇದ್ರು ರೀ, ಬಂದಿದ್ದರು ರೀ.
ಓಕೆ.
ಇದು ಮಾಡಂದಾಗ ಮಾಡಿದ್ರಿ ಅವ್ರು. ನಮ್ಮ ಕೆಲಸಗಳ ಮುಂದೆ ನೋಡ್ಕೊಂಡ್ ಕೊಡು
ನಾವು ಕೇಳಿದ್ವಿ ರೀ, ಮಾಡಿ ಒಂದು ಹತ್ತು ರೀ ಅಂತ ಕೇಳಿದ್ವಿ ರೀ. ಇಲ್ಲರಿ, ಡಾಕ್ಟ್ರ್ ಕೀಲಿ ಹಾಕ್ಯಂಡು ಹೋಗ್ಯಾನ್ರಿ ಅಂತ
ಅಲ್ಲ, ನಿಮ್ಗೆ ಅವಶ್ಯಕತೆ ಇದ್ರೆ ಹಚ್ತಾರೆ,
ನಾವು ಕರ್ಸೀವಿ ರೀ ಎದುರುಗಡೆನ ಅವ್ರು ಅವರು.
ಕರ್ಸೀರಿ
ನಿಮ್ಗೆ
ಹಾಂ, ಎದ್ರು
ಮಾಡದ್ರಲ್ರಿ ಅವ್ರು.
ಅವಶ್ಯಕತೆ ಇಲ್ಲ ಅಂತ ಹಂಗೆ ಹೇಳಿರ್ತಾರೆ.
ಎದುರುಗಡೆನ ಅವ್ರು ರೀ ಅವರು.
ಯಾರಮ್ಮ ಸಿಸ್ಟರು ಪೇಷಂಟ್ ಬಂದಾಗ ಯಾರು ಸ್ವಲ್ಪ ಇದು ಮಾಡ್ರಿ ಅಂತ.
ಹಾಂ ಸರ್,
ತಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಎಲ್ಲ ಬಡವರೇ, ನೀವು ಬಡವರಂತ ನಾನು ಅನ್ಕೊಂಡಿನಿ, ಡಾಕ್ಟರ್ ಬಿಟ್ಟು ನೀವೆಲ್ಲ ಬಡವರಂತ ಅನ್ಕೊಂಡಿನಿ.
ನಾಳೆ ಬೇಡ.
ಬರೋರ್ನೆಲ್ಲರನ್ನ ನಿಮ್ಮ ಕುಟುಂಬ ಸದಸ್ಯರಂತ ತಿಳ್ಕೊಂಡು ನೀವು ನೋಡ್ಕೊಂಡ್ಬಿಟ್ರೆ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲರೂ ಆರಾಮಾಗಿರ್ತಾರೆ. ಇದೆ. ಆಮೇಲೆ ನೀವೆಲ್ಲ ಒಳಗಡೆ ಒಳ್ಳೆ ಇಕ್ವಿಪ್ಮೆಂಟ್ಸ್ ಇದೆ. ಆಮೇಲೆ ಇಡೀ ಜಿಲ್ಲೆದಾಗ ಹದಿಮೂರನೇ ಸ್ಥಾನದಾಗ ಮೊದಲನೇದ ದ್ವಿತೀಯ ಸ್ಥಾನ ಅಂತ ತಿಳ್ಕೊಂಡು ಹೇಳ್ತೀರಿ. ಮತ್ತು ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಾಗ there is no use of all this.
Last time C O sir ಬಂದಾಗ ಕಂಪ್ಲೇಂಟ್ ಇತ್ತು ಸರ್.
ಹೌದಾ?
ಹೌದು ಸರ್, ಸಿ ಒ ಸರ್ನ ವಿಸಿಟ್ ಮಾಡಿವಿ ಸರ್.
ನೋ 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 ಡಾಕ್ಟ್ರೇ, ಈಗ ತಾಲೂಕ್ ಪಂಚಾಯತ್ ಇ ಅವರು ಸಿ ಅವ್ರ ಜೊತೆಗೆ ಬಂದಿದ್ರಂತೆ, ಹೌದಾ?
ನೀವು ಯಾವ ಟ್ರೀಟ್ ಮಾಡೋ ಟೈಮಿಗೆ, ಮೆಡಿಸಿನ್ ಮಾಡೋ ಟೈಮಿಗೆ ಇವ್ರು ಇದ್ದಿಲ್ಲ ಸರ್ ಡಾಕ್ಟರ್ ಅವರು.
ಬಂದಾಗೂ ಇದೇ ಕಂಪ್ಲೇಂಟ್ ಅಂತೆ. ಅಲ್ಲಮ್ಮ, ನಿಮಗೆಲ್ಲ ಜಿಲ್ಲೆದಾಗ ಮೊದಲನೇದು ಎರಡನೇ ಸ್ಥಾನ ಅಂತ ಹೇಳ್ತಾರೆ ಡಿ ಎಚ್ ಅವರು. ಆಮೇಲೆ ಒಳ್ಳೆ ವಾತಾವರಣ ಇದೆ ಹಾಸ್ಪಿಟಲಲ್ಲಿ. ನಾ ಬೇರೆ ಹಾಸ್ಪಿಟಲ್ಗೆ ಹೋದಾಗ ಇಲ್ಲಿ ಬಂದಾಗ ಭಾಳ ವ್ಯತ್ಯಾಸ ಅನಿಸಿತ್ತು. ನಾನು ಬೇರೆ ಏನು ನೋಡೋಕ್ಕೂ ಆಗಲಿಲ್ಲ. ಒಂದು ಒಳ್ಳೆ ವಾತಾವರಣ ಇದೆ ಒಳಗಡೆ, ಸ್ಟಾಫ್ ಆ್ಯಕ್ಟಿವ್ ಇದ್ದೀರಿ. ಮತ್ತು ಜನ ಸಾರ್ವಜನಿಕವಾಗಿ ಕಂಪ್ಲೇಂಟ್ ಕೊಟ್ಟರೆ it will all destroy. ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು. ಆಸ್ಪತ್ರೆಗಳಿಗೆ ಬರೋರೆಲ್ಲ ಬಡವರು ಬರ್ತಾರೆ, ಅದಕ್ಕೆ ಹೇಳಿದ್ದು ನಾವು ಸರ್ವಿಸ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೊತೆ ನಾವು ಯಾವ ರೀತಿ ಇರ್ತೀವಿ ಎಂಬುದು ಮಾತ್ರ ಅದೇ ಮುಖ್ಯವಾಗಿರುತ್ತೆ. ಅದನ್ನು ಸ್ವಲ್ಪ ಬಂದಾಗ ಯಾರೇ ಬಂದ್ರು ಒಂದು ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಿ, ಮತ್ತೆ ರಿಪೀಟ್ ಆಗಬಾರ್ದು. ಇದು ಜಿಲ್ಲಾ ಪಂಚಾಯತ್ ಸಿ ಒ ಬಂದಾಗ ಅದೇ ಕಂಪ್ಲೇಂಟ್, ಶಾಸಕರು ಬಂದಾಗ ಅದೇ ಕಂಪ್ಲೇಂಟ್ ಅಂದರೆ ಈ ಸಲ ನಿಮ್ಮ ಒಂದು ಸರ್ವೀಸಿಗೆ ಮೆಚ್ಕೊಂಡು ಹೋಗ್ತಾ ಇದ್ದೀನಿ. Next time I won't tolerate. Okay, including you also doctor. Okay, ಏನು ಏನು ಕ ಸ್ಟಾಕ್ ಕಡಿಮೆ ಇದೆ ಈಗ ನಿಮ್ಮ ಹತ್ರ ಯಾವುದು?
Near expire
ಇಲ್ಲ, ಆಲ್ಮೋಸ್ಟ್ ಆಲ್ ಸರ್ ಸರ್ ಎಲ್ಲ ಯಾವ ಇಲ್ಲಾಂದ್ರೂ ಹೊರಗಿಂದ ಪರ್ಚೇಸ್ ಮಾಡ್ತಾ ಇದ್ದೀವಿ. ಪ್ಯಾರಾಸಿಟಮಲ್ ಸಿರಪ್ಸ್ ಇಲ್ಲ ಸರ್.
ಓಕೆ, ಏನು ಸಾರಿ, ಈ ಏನು ಮಳೆಗಾಲ ಇದೆಯಲ್ಲ, ಮಳೆಗಾಲಕ್ಕೆ ಏನಪ್ಪ ಅಂದ್ರೆ ಹೆಚ್ಚು ಯಾವ ಪೋಷಣ ಅಭಿಯಾನ
ಹಾಂ ಸರ್. ಪೋಷಣ ಮೊನ್ನೆ ಅದು ವಿಫ್ ಸರ್, ಅದು ಶಾಲಾ ಮಕ್ಕಳಿಗೆ ವೀಕ್ಲಿ ಐರನ್ ಫಾಲಿಕ್ ಅದು ಮೊನ್ನೆ ಬಂದವು ಸರ್, ಎಲ್ಲರಿಗೂ ಸಪ್ಲೈ ಮಾಡಿ ಪ್ರೋಗ್ರಾಮ್ ನಡೀತಾ ಇದೆ ಸರ್.
F S ಟ್ಯಾಬ್ಲೆಟ್ಗಳು ಕೊಡ್ಲಾಕತ್ತೀವಿ ಸರ್. ಸ್ಕೂಲ್ಗಳಿಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ಲಾಕತ್ತೀವಿ.
ಎಷ್ಟು ಜನ ಸ್ಟೂಡೆಂಟ್ಸಿಗೆ ಮಾಡಿದಿರಿ ಪೋಷಣ
ರೇಸ್ ಮೆಡಿಸಿನಲ್ ವೆನಮ್
ಎಷ್ಟು ಇದೆ
ಇದೆಯಾ?
ಹಾಂ ಸರ್, ಎಲ್ಲ ಕಡೆ ಮೇಂಟೈನ್ ಮಾಡಿ.
ನಾಯಿ ಕಡಿದ್ರು ನಾವು ಸರ್, ಅವ್ನು ಕಡಿದ್ರು ನಾವು ಸರ್. ಫ್ರೀದ ಫ್ರೀದ ಕ್ಲಾಸ್
ಇಲ್ಲಿದೆಯಾ?
ಹಾಂ, ಹೌದು ಸರ್.
ಏನಾಗಿದೆ ನೀರೆಲ್ಲ ಸರ್.
ಡೆಲಿವರಿ
ಹಾಂ ಹಾಂ ಸರ್.
ಫ್ರಿಜ್ಜಲ್ಲಿ ಇರ್ಬೇಕಾ ಕಂಪಲ್ಸರಿ ಇದು?
ಹಾಂ ಸರ್, ಅದು ಡೊಮೆಸ್ಟಿಕ್ ಮಕ್ಕಳಿಗೆ ಮಾಡೋ ವ್ಯಾಕ್ಸಿನ್ ಎಲ್ಲ.
ಇದು ಇದು ಏನಿದು?
ಏ ಸ್ನೇಕ್ ಆಂಟಿ ಸ್ನೇಕ್ ನಾವು ಯಾವ ಕೊಡಕ್ಕೆ ಬಂದಾಗ ಒಂದು ಡೋಸ್ ಕೊಟ್ಟು ಮುಂದೆ ರೆಫರ್ ಮಾಡ್ತಾರೆ ಸರ್. ಫಿಸಿಷಿಯನ್ ಬೇಕಾದ್ರೆ ಟ್ರೀಟ್ಮೆಂಟ್ ಕೊಡ್ಲಕತ್ತಿ ಫಸ್ಟ್ ಡೋಸ್ ಕೊಟ್ಟು ರೆಫರ್ ಮಾಡ್ತಾರೆ.
ರ್ಯಾಬಿಸ್
ಇದು ಯಾರು ಸರ್ ನಾಯಿ ಕಡ
ಗೌರ್ಮೆಂಟಲ್ಲಿ ಸಪ್ಲೈ ಇಲ್ಲ ಸರ್, ಸರ್ ಪರ್ಚೇಸ್ ಮಾಡ್ತೀವಿ.
ಯಾರು
ನೀವು ಒಂದು ಪ್ರಿಸ್ಕ್ರಿಪ್ಷನ್ ಸಪ್ಲೈ
ಪೇಷಂಟ್ಗಳನ್ನ ಮೊದಲು ನೋಡಿ, ಸ್ಟಾಫ್ನವರು ನನ್ನ ನೋಡೋದು ಆಮೇಲೆ, ಪೇಷಂಟ್ಗಳನ್ನು ಮೊದಲು ನೋಡಿ,
ರೆಡಿ ಪೇಷಂಟ್ ಪೇಷಂಟ್
ಪೇಷಂಟ್ ನೋಡಿ.
ಹೋಗ್ರಮ್ಮ ಒಳಗೆ ತೋರಿಸಿ.
How you sir? Yes sir. Sir, today I am visiting all P H in my constituency from morning sir. Yeah, I am hearing that uh, dog bites from six months no service of medicine sir.
Local.
Yes sir. ಆರು ತಿಂಗಳಿಂದನೂ ಡಾಗ್ ಬೈಟ್ ಇದೆ ಏನಪ್ಪ ಅಂದ್ರೆ ಗೌರ್ಮೆಂಟ್ ಸರ್ವಿಸ್ ಇಲ್ಲ, ಇವರೇ ದುಡ್ಡು ತಗೊಂಡೇ ತಗಬೇಕು ತಾವು. ಹೌದು ಸರ್, ಹೌದು ಸರ್, ಹೌದು. ಹ್ಞೂ ಸರ್, ಹ್ಞೂ ಸರ್. ಯಾಕಂತಂದ್ರೆ ನಿಮ್ಗೆ ಗೊತ್ತು, ಯಾಕಂದ್ರೆ ನೀವು ನಮ್ಮ ಕಲಬುರಗಿದಲ್ಲಿ ತಾವು ಬಂದು ಕೆಲಸ ಮಾಡಿ ಹೋಗಿದ್ದೀರಿ ಸರ್. ಸೊ ಏನಪ್ಪ ಅಂದ್ರೆ ನಮ್ಮ ಭಾಗದ ಬಗ್ಗೆ ಆರೋಗ್ಯ ಇಲಾಖೆ ಇರಬೇಕು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಸ್ಟಾಫ್ದು ಬಹಳ ತೊಂದರೆ ಇದೆ ಸರ್. ತಮ್ಮಿಂದ ಮಾತ್ರ ಸ್ವಲ್ಪ ಏನಾದ್ರೂ ಆಗ್ಬೇಕಂತ ನಾವು ಒಂದು ಆಶಾವಾದಿಗಳಾಗಿದ್ದೀವಿ. Definitely sir, definitely sir. Yes sir, yes sir, yes sir. Okay, thank you sir. So ಇದ್ರ ಬಗ್ಗೆ ಸ್ವಲ್ಪ ತಾವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನಾಗಿದೆ ಸರ್ ಅಂದರೆ ಮೇಂಟೆನೆನ್ಸು, ನೀರು ಎಲ್ಲ I V ಫ್ಲೂಡ್ಸ್ನು ಏನಪ್ಪ ಅಂತಂದರೆ ನಮ್ಮಲ್ಲಿ ಸರ್ವಿಸ್ ಇಲ್ಲ ಸರ್. ಫ್ರಮ್ ಫೋರ್ ಮಂತ್ಸಿಂದ ಇಲ್ಲ. ಹಾಗಾಗಿ ಸ್ವಲ್ಪ ನಾವು ಓಕೆ ಸರ್. ಏನು ಸರ್ಕಾರಗಳು I V fluids ಕೊಡಲ್ಲ, ಡಾಗ್ ಬೈಟ್ಸ್ ಕೊಡಲ್ಲ.
ಸರ್
ಹಾಂ ಸರ್, ಎ ಬಿ ಆರ್ ಪಿನಾಗೆ ಮಾಡೋದು.
ನಿಮಗೆ ಕೊಡೋದೇನಪ್ಪ ಅಂದರೆ ಇ ಬಿ ಆರ್ ದುಡ್ಡು ಒಂದು ಇಪ್ಪತ್ತೈದು ಸಾವಿರ
ಹಾಂ ಸರ್, ಅದು ಅದರಲ್ಲಿ ಏನು ಮಾಡ್ತಾರೆ ಸರ್, ಈ ಥರ
ಹ್ಞೂ ಸರ್.
ಅದರಲ್ಲಿ ಎಲ್ಲ ಮಾಡಬೇಕು.
ತರಿಸ್ಮೇಲೆ ಮೆಡಿಸಿನ್ ತರಿಸಿದ್ಮೇಲೆ ನಾವು ಸಿ ಸಿ ಕ್ಯಾಮ್ರಾ ಕುನ್ಸಂದ್ರೆ ದುಡ್ಡು ಖಾಲಿ ಆಗಿದೆ ಸರ್ ಅಂತ ಹೇಳ್ತಾರೆ ಸರ್.
ಹಾಂ, ಓಕೆ.
ಟ್ವೆಂಟಿ ಫೈವ್ ಐತಿ.
ಹ್ಞೂ
ಅವ್ರು ಬಂದಾಗ ಏಟ್ ಪಾಯಿಂಟ್ ಏಟ್
ಹ್ಞೂ
ಈಗ ನೈನ್ ಇತ್ತು ಡೆಲಿವರಿ ಬಂದ ಇಂಪ್ರೂವ್ ಆಗಿದೆ ಸರ್.
ಈಗ ನೈನ್ ಪಾಯಿಂಟ್ ಹಾಂ ನೈನ್ ಪಾಯಿಂಟ್
ಮೂರು ಸಲ ಇದೆ.
ಅಲ್ಲಮ್ಮ, ನಿಮ್ಮ ನಿಮ್ಮ ಹಾಸ್ಪಿಟಲ್ಗೆ ಆ ಎಮ್ಮ ಎಷ್ಟು ಸಲ ಬಂದಿದ್ದಾಳೆ ಅಷ್ಟು ಹೇಳಿ.
ಈಗ ಎಷ್ಟು ಸಲ ಚೆಕ್ ಮಾಡಿ?
ಎರಡು ಸಲ ಬಂದಿದೆ.
ಮೊದಲು ಒಂದ್ಸಲ ಬಂದದ್ದು ಎಷ್ಟಿತ್ತು, ಈಗ ಎಷ್ಟಿತ್ತು ಅದು ನೋಡಿ ನೋಡಿ.
ಹೇಳಿ.
ಇಪ್ಪತ್ಮೂರು ಆರಕ್ಕ ಎಂಟು ಪಾಯಿಂಟ್ ಎಂಟೇನ ಅಂತ ಹೇಳ್ತೀರಿ. ಇದಕ್ಕಿಂತ ಮುಂಚೆ ಬಂದಾಗ
ತಿಳಿಸ್ಬೇಕಂತೀವಿ ಸರ್. ನಾವೆಲ್ಲ ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದೀವಿ, ಮಾಡ್ತಾ ಇದೀವಿ. ಎಷ್ಟು ಹೇಳಿದ್ರು ಅದು ರಿವರ್ಸ್ ಆಗ್ತಾನೆ ಇಲ್ಲ ಸರ್. ಅದು ಸಮಸ್ಯೆ.
This only.
ಅದೇ ಸರ್, ಇದೆ ಸರ್.
ಈಗ ನಾನು ಏನ್ ಕೇಳ್ತೀನಿ ಡಾಕ್ಟ್ರೆ, ಅಥವಾ ನೀವು ಯಾರು ಸ್ಟಾಫ್ ನರ್ಸ್, ಈ ಎಚ್ ಬಿನ ಇಷ್ಟು ಪ್ರತಿ ತಿಂಗಳು, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಏನು ಬರ್ತಾರಲ್ಲಮ್ಮ, ಬಂದಾಗ ಕಡಿಮೆ ಆದಾಗ ಇವ್ರಿಗೇನು ಅದೇ ಮೆಡಿಸಿನ್, ಅದೇ ಟ್ಯಾಬ್ಲೆಟ್, ನಿಮ್ದೇನು
Oral iron folic acid supplementation ಕೊಡ್ತಾ ಇದೀವಿ ಸರ್.
ಐರನ್ ಸುಕ್ರೋಸ್ ಇಂಜೆಕ್ಷನ್ ಕೊಡ್ತಾರೆ ಸರ್. ಟೆನ್ ಗ್ರಾಮ್ ಇತ್ತಂದ್ರೆ ಐರನ್ ಸುಕ್ರೋಸ್ ಕೊಡ್ತಾರೆ.
ಹ್ಮ್ ಅದು ಕೊಟ್ಟರು ಈ ರೀತಿ ಹಿಂಗ್ ಕಡಿಮೆ ಹಾಕುವಂತಾನೆ ಹೋಗೋದಕ್ಕೆ ಏನಮ್ಮ ರೀಸನ್?
ಹೆಚ್ಚಿಗೆ ಆಗ್ಬೇಕಲ್ಲ, ಯಾಕೆ ಕಡಿಮೆ ಆಗ್ತದೆ ಅಂತ ಕೇಳಕತ್ತೀವಿ ಸರ್.
ನೀವು ಇಲ್ಲಿಗೆ ಇಷ್ಟೆಲ್ಲ ನಿಮ್ಮ ಆಸ್ಪತ್ರೆಗೆ ಬಂದವರು, ನೀವೆಲ್ಲ ಇಷ್ಟೆಲ್ಲ ಫಾಲೋ ಅಪ್ ಮಾಡ್ತೀರಿ, ಪ್ರತಿ ತಿಂಗಳು ಬರ್ತಾರೆ ಅವರೆಲ್ಲ. ಒಂದು ಒಂದೆರಡು ಪೇಷಂಟ್ದೇ ಹೇಳೋಣ, ಎಲ್ಲ ಪೇಷಂಟ್ ಬರಲ್ಲ, ಎಲ್ಲ ಪೇಷಂಟ್ ಫಾಲೋ ಅಪ್ ಮಾಡ್ತಾರಂತ ನಾನು ಹೇಳಲ್ಲ. ಬಂದಿರತಕ್ಕಂಥ ಪೇಷಂಟ್ಗಳನ್ನು ನಂದು ಗಂಭೀರವಾಗಿ ಇವತ್ತು ಭಾಳ ಗಂಭೀರವಾಗಿ ತಗೊಂಡು ಹೋಗ್ತಕ್ಕಂಥದ್ದು ಎಚ್ ಬಿ ಲೆವೆಲ್. ನೀವು ನೋಡ್ತಾ ಇದ್ದೀರಿ, ಯಾಕಂದ್ರೆ ನೀವು ಹೆಣ್ಮಕ್ಳೇ ಇದ್ದೀರಲ್ಲ. ಎಚ್ ಬಿ ಲೆವೆಲ್ ಪ್ರತಿ ಮಂತ್ಲಿ ಬರ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆಗೆ ಬಂದ್ರೂ ಕಡಿಮೆ ಆಗ್ತಾ ಇದೆಯಲ್ಲ, ಅದ್ರಕ್ಕೆ ನನಗೆ ಭಾಳ ಆತಂಕ ಆಗ್ತದೆ.
ಟ್ಯಾಬ್ಲೆಟ್ಸ್ ಕರೆಕ್ಟ್ ತಗೊಳತ್ತಾರಲ್ಲ, ಅದು ನೋಡಿ.
ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ನುಂಗ್ತಾರೆ ಇಲ್ಲ, ನುಂಗ್ತಾರೆ ಇಲ್ಲ, ಚೆಕ್ ಮಾಡ್ಬೇಕು, ಕನ್ಫರ್ಮ್ ಮಾಡ್ಕೋಬೇಕು ನೀವು.
ಓವರ್ ನ್ಯೂಟ್ರಿಷನ್ ಸರ್.
ನುಂಗ್ತಾ ಇದ್ದಾರೆ.
ನಮ್ದೆಲ್ಲ
ಅವ್ರು ಕಳಿಸ್ತೀವಿ ಸರ್ ಮನೆಗೆ ವಿಸಿಟ್.
ಈಗ ನೀವು ನೋಡಿ ಅಮ್ಮ, ಸುಮ್ಮನೆ ನಾನೇನೋ ಬಂದಾರ ಎಮ್ ಎಲ್ ಅವರು ಹೇಳ್ಯಾರ ಕೇಳ್ಯಾರ ಅಂಬೋದು ಬೇಡ. ಎಮ್ ಎಲ್ ಅವ್ರು ಹೇಳಿದ್ರೆ ನನ್ಗೇನೋ ತಿಳ್ಕೊಂತಾರೇನೋ, ಡಿ ಎಚ್ ಏನೋ ತಿಳ್ಕೊಂತಾರೇನೋ, ಡಿ ಎಚ್ ಏನೋ ತಿಳ್ಕೊಂತಾರೆ, ಬೇಡ. ನಾನು ವಾಸ್ತವಾಂಶನ ಹೇಳ್ಬೇಕು. ನೀವು ಹೇಳಿದಾಗ ಮಾತ್ರ ನಾವು ಏನಾದರೂ ಸರ್ಕಾರ ಗಮನಕ್ಕೆ ತರಕ್ ಬರುತ್ತೆ. ಈಗ
ಏರಿಯಾದಲ್ಲಿ ಹೋದಾಗ ಫೀಲ್ಡಲ್ಲೂ ಕೊಡ್ತಾರೆ.
ಗುರುಮಠಕಲ್ ಪ್ರಾಪರ್ದವ್ರಿಗೆ ಇವ್ರು ಕೊಡ್ತಾರೆ ಸರ್. ಅವರು ಪಿ ಎಸ್ ಸಿ ಲೆವೆಲಲ್ಲಿ ಅವ್ರು ಕೊಡ್ಬೇಕಂತೀವಿ ಸರ್. ಇದು ಡಾಕ್ಯುಮೆಂಟ್ಸ್ ಏನಾದರೂ ಇಲ್ಲಾಂದರೆ ಒಂದು ವಾರ, ಹದಿನೈದು ತಿಂಗಳ ಗಟ್ಟಲೆ ಒಂದು ಸರ್. ಇಲ್ಲಾಂದರೆ ಬಿಡಿ, ಹಾಸ್ಪಿಟಲ್ ಡೆಲಿವರಿ ಆಗ್ತಂದ್ರೆ ಅಲ್ಲಿ ಅವ್ರದ್ದು ಹಾಸ್ಪಿಟಲ್ದಾಗ ಕೊಡ್ತಾರೆ ಸರ್.
ಅಲ್ಲ, ದುಡ್ಡಲ್ಲ, ಅಕೌಂಟ್
ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದು ಸರ್, ದುಡ್ಡು ಕೊಡೋದು.
ಈಗ ಇಷ್ಟೆಲ್ಲ ಇದರಲ್ಲೆಲ್ಲ ಅನೇಕ ಮಕ್ಕಳಿಗೆ ತಾಯಂದಿರ ಬಗ್ಗೆ ತಿಳುವಳಿಕೆ ಇದೆಯಲ್ಲಮ್ಮ?
ತಿಳುವಳಿಕೆ
ಕೊಡಿಸ್ತೀವಿ ರೀ.
ಅದೊಂದೇ ಅದೇ ನಾವು ಕೊಟ್ಕೊಡ್ತೀವಿ.
ಫೋಟೋ ಇನ್ನೂ ಇದೆಯಮ್ಮ?
ಸರ್, ಮನೆ ಮನೆಗೆ ಹೋಗಿ ಭೇಟಿ ಮಾಡಿ.
ನಿಮ್ಮ ಹತ್ರ ಅಮ್ಮ?
ಇದು ನಮ್ಮ ಗ್ರೂಪ್ ಸರ್. ನಾವು ಏನಾದ್ರು ಮಾಡಿದ್ರೆ ಹಾಂ, ಇವಾಗ ಸ್ಪೆಷಲ್ ಆಗಿ ಸ್ಕೂಲ್ ಇಂಡಕ್ಷನ್.
ಮಾಡಿದ್ರೆ ಇಲ್ಲೇ ಹಾಕೋದು.
ಎನ್ ಸಿನ ಇಲ್ಲೇ ಚೆಕ್ ಆಗ್ತದೆ, ಡೆಲಿವರಿನೂ ಇಲ್ಲೇ.
H B eleven point seven ಯಾವ ಇದು?
ಇಲ್ಲೇ ಸೈಡ್.
ಅಲ್ಲಮ್ಮ, ಯಾವ
ಶಿವಪುರ್ ಸರ್.
ಯಾವ ಶಿವಪುರ? ಏನು ಸರ್?
ಅದು ರಿಪೀಟ್ ಮತ್ತೆ ಮಾಡಿಸಿದೀವಿ ಸರ್. ಅದು ಮತ್ತೆ ಫೋರ್ ಪಾಯಿಂಟ್ ಏಯ್ಟ್ ಬಂದದ. ಡೆಲಿವರಿ ಆದ್ಮೇಲೆ ರೆಫರ್ ಮಾಡಿದ್ದೀವಿ ಸರ್.
ಕ್ಯೂರೇಟಿವ್ ಆಸ್ಪೆಕ್ಟ್ ಪೇಷಂಟ್ ನೋಡೋದು ಅಷ್ಟೇ ಸರ್. ಮೂರು ಸಲ check ಮಾಡಿರ್ತೀವಿ, ಮಾಡಿ ತೊಗೊಂಬ.
Yes, okay, ten
A N C checkup ಇಲ್ಲೇ
A N C checkup ಮಾಡಿ
ten nine ten ten
ಎಲ್ಲಾದ್ರೂ ಇಲ್ಲೇ ಆಗಿರ್ಬೋದು, ಚೆಕಪ್ ಇಲ್ಲೇ
ಮೂರು ಸಲ ನಾಲ್ಕು ಸಲ ಚೆಕ್ ಮಾಡ್ತೀವಿ.
nine, okay, ten.
ಆಗಿರ್ಬೋದು. ಅಂಥದ್ದು ಒಂದು ಎರಡು ಉದಾಹರಣೆ ತೋರಿಸಿ.
Okay sir, above ten ಒಂದು ಪೇಷಂಟ್ ಕಾಣ್ತಾ ಇದೆ. ತ್ರೀ ಮಂತ್ಸ್ ಅಬೌವ್ ಟೆನ್, ಲೆವೆನ್ದು ಒಂದಿದೆ.